ಮಿತ್ರರೇ ನಮಸ್ಕಾರ. ಮಿತ್ರರೇ, ಬಾಂಗ್ಲಾದೇಶದಲ್ಲಿ ದೊಡ್ಡ ದೊಂಬಿ ಆಯಿತು, ಗಲಭೆ ಆಯಿತು, ಅಲ್ಲಿ ಸರ್ಕಾರ ಪತನಗೊಳ್ತು, ಸದ್ಯ ಮಧ್ಯಂತರ ಸರ್ಕಾರ ರಚನೆಯಾಗಿದೆ. ಈ ಎಲ್ಲ ಘಟನೆಯ ಹಿಂದೆ ಏನೇನಾಯ್ತೋ ಅದೆಲ್ಲದರ ಹಿಂದೆ ಅನೇಕರ ಮೇಲೆ ಆರೋಪಗಳು ಕೇಳಿಬರ್ತಾ ಇದೆ. ಒಂದು ಕಡೆ ಪಾಕಿಸ್ತಾನದ ISI, ಇನ್ನೊಂದು ಕಡೆ ಅಮೆರಿಕ. ಇದೆಲ್ಲದರ ನಡುವೆ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಖಾಲಿದಾ ಜಿಯಾ ಪುತ್ರ ತಾರಿಕ್ ರೆಹಮಾನ್ ಮೇಲೂ ಕೂಡ ಆರೋಪ ಕೇಳಿಬಂದಿತ್ತು. ಆತ ಲಂಡನ್ನಲ್ಲಿ ISIನ ಅಧಿಕಾರಿಗಳ ಜೊತೆಗೆ ಮಾತನಾಡಿದ್ದ, ಅವರನ್ನ ಭೇಟಿಯಾಗಿದ್ದ. ಅದಾದ ಬಳಿಕ ಭಾರತದ ವಿಪಕ್ಷ ನಾಯಕನಾಗಿರುವಂತಹ ರಾಹುಲ್ ಗಾಂಧಿ ಜೊತೆಗೂ ಕೂಡ ತಾರಿಕ್ ರೆಹಮಾನ್ ಭೇಟಿಯಾಗಿತ್ತು. ರಾಹುಲ್ ಗಾಂಧಿ ಗ್ರೀನ್ ಸಿಗ್ನಲ್ ಕೊಟ್ಟ ಬಳಿಕವೇ ಬಾಂಗ್ಲಾದೇಶದಲ್ಲಿ ಈ ಎಲ್ಲಾ ಗಲಭೆಗಳಾಯಿತು. ಬಾಂಗ್ಲಾದೇಶದ ಗಲಭೆಗೆ ರಾಹುಲ್ ಗಾಂಧಿಯವರ ಸಪೋರ್ಟ್ ಇದೆ ಎನ್ನುವ ಅರ್ಥದಲ್ಲಿ ಬಾಂಗ್ಲಾದೇಶದ ಖ್ಯಾತ ಪತ್ರಕರ್ತ ಸಲಾಹುದ್ದೀನ್ ಚೌಧರಿ ಒಂದು ವರದಿಯನ್ನು ಪ್ರಕಟ ಮಾಡಿದ್ರು. ಆ ರೀತಿಯಾಗಿ ಆರೋಪ ಮಾಡಿದ್ರು. ಈಗ ಅದೇ ಸಲಾಹುದ್ದೀನ್ ಚೌಧರಿ ರಾಹುಲ್ ಗಾಂಧಿಯವರ ಪರ್ಸನಲ್ ಲೈಫ್ ಬಗ್ಗೆ ದೊಡ್ಡದಾಗಿ ಅಟ್ಯಾಕ್ ಮಾಡಿದ್ದಾರೆ. ತನ್ನ ಬ್ಲಿಟ್ಸ್ ಅನ್ನುವಂತಹ ಜರ್ನಲ್ನಲ್ಲಿ ದೊಡ್ಡದಾದಂತಹ ಆರ್ಟಿಕಲ್ ಬರೆದಿದ್ದಾರೆ. ಆ ಆರ್ಟಿಕಲ್ನ ಹೆಡ್ಡಿಂಗ್ ಏನಿದೆ ಗೊತ್ತಾ? Rahul Gandhi the unveiling of shocking dark secrets behind the INC's heir ಅಂತ. ಕನ್ನಡದ ಅರ್ಥ ಏನು ಕೇಳಿದ್ರೆ, Rahul Gandhi Indian National Congress ಉತ್ತರಾಧಿಕಾರಿಯ ಹಿಂದೆ ಆಘಾತಕಾರಿ ಕರಾಳ ರಹಸ್ಯಗಳ ಅನಾವರಣ. ಈ ಒಂದು ಹೆಡ್ಡಿಂಗ್ ಅನ್ನು ಹಾಕಿ ರಾಹುಲ್ ಗಾಂಧಿ ಅವರ ಪರ್ಸನಲ್ ಲೈಫ್ ಬಗ್ಗೆ ಬರೆಯಲಾಗಿದೆ. ಏನೇನಿದೆ ಅದರಲ್ಲಿ? ರಾಹುಲ್ ಗಾಂಧಿ ವಿದ್ಯಾರ್ಥಿ ಜೀವನದ ಬಗ್ಗೆ ಬರೆಯಲಾಗಿದೆ, ರಾಹುಲ್ ಗಾಂಧಿ ಅವರ ಅಫೇರ್ಸ್ಗಳ ಬಗ್ಗೆ ಬರೆಯಲಾಗಿದೆ, ರಾಹುಲ್ ಗಾಂಧಿ ಅವರ ಮದುವೆಯ ಬಗ್ಗೆ, ರಾಹುಲ್ ಗಾಂಧಿಗೆ ಮಕ್ಕಳಿದ್ದಾರೆ ಅಂತ, ಹಾಗೆ ನೆಹರು ಅವರ ಅಪ್ಪ, ಸೋನಿಯಾ ಗಾಂಧಿ ಇವರೆಲ್ಲರ ಪರ್ಸನಲ್ ಲೈಫ್ ಬಗ್ಗೆ ಆಕ್ಷೇಪಾರ್ಹ ವರದಿಯನ್ನು ಪ್ರಕಟಿಸಲಾಗಿದೆ. ಮಿತ್ರರೇ, ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ. ಇದನ್ನ ಬರೆದಿದ್ಯಾರು? ಸಲಾಹುದ್ದೀನ್ ಚೌಧರಿ, ಬಾಂಗ್ಲಾದೇಶದ ಹಿರಿಯ ಪತ್ರಕರ್ತ. ಮಿತ್ರರೇ, ಈ ವಿಡಿಯೋದಲ್ಲಿ ಆ ವರದಿಯಲ್ಲೇನಿದೆ, ಏನೇನು ಆಕ್ಷೇಪಾರ್ಹ ಸುದ್ದಿಯನ್ನು ಪ್ರಕಟಿಸಲಾಗಿದೆ, ಇದೆಲ್ಲದನ್ನ ನಿಮಗೆ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಮಿತ್ರರೇ, ಈ ವಿಡಿಯೋದಲ್ಲಿ ಹೇಳುವಂತಹ ಪ್ರತಿಯೊಂದು ಪದವೂ ಕೂಡ ಸಲಾಹುದ್ದೀನ್ ಚೌಧರಿ ಹೇಳಿರುವಂತಹದ್ದು. ನಾನು ಯಾವುದೇ ಪದವನ್ನು ಸೇರಿಸಿಲ್ಲ ಅಥವಾ ನಾನೇನು ಕಪೋಲ ಕಲ್ಪಿತ ಕಟ್ಟುಕತೆಯನ್ನು ಕೂಡ ಹೇಳ್ತಾ ಇಲ್ಲ. ಆ ವರದಿಯಲ್ಲಿ ಏನು ಬಂದಿದೆ ಅದನ್ನು ನಿಮ್ಮ ಮುಂದಿಡುವಂತಹ ಪ್ರಯತ್ನ ಮಾಡ್ತಿದ್ದೀನಿ. ಇನ್ನೊಂದನ್ನು ಗಮನಿಸಿ, ಆ ವರದಿ ಸತ್ಯ ಅಂತ ನಾನೆಲ್ಲೂ ಕೂಡ ಹೇಳೋದಿಲ್ಲ. ಯಾಕೆ ಅಂತಂದ್ರೆ ಅದಕ್ಕೆ ಯಾವುದೇ ರೀತಿಯ ದಾಖಲೆಗಳಿಲ್ಲ, ಪುರಾವೆಗಳಿಲ್ಲ. ಸಲಾಹುದ್ದೀನ್ ಚೌಧರಿ ಏನ್ ಹೇಳಿದಾನೆ? ನಾನೊಂದು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅನ್ನ ದೇಶದ ಮುಂದಿಡ್ತಾ ಇದ್ದೀನಿ, ಭಾರತೀಯರು ಇದನ್ನ ತಿಳಿದುಕೊಳ್ಬೇಕು, ಭಾರತೀಯರಿಗೆ ರಾಹುಲ್ ಗಾಂಧಿಯ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಹಕ್ಕಿದೆ ಅಂತೇಳಿ ಈ ವರದಿಯನ್ನ ಆತ ಪ್ರಕಟ ಮಾಡಿದ್ದಾನೆ. ಅದರಲ್ಲಿ ಏನೇನು ಅಂಶ ಇದೆ ಅಂತ ನಾನು ನಿಮಗೆ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಸಲಾಹುದ್ದೀನ್ ಚೌಧರಿ ತನ್ನ ವರದಿಯ ಆರಂಭದಲ್ಲೇ ಹೇಳ್ತಾನೆ, ನನಗೂ ಕಾಂಗ್ರೆಸ್ಗೂ ಹಾಗೂ ರಾಹುಲ್ ಗಾಂಧಿಗೂ ಯಾವುದೇ ಶತ್ರುತ್ವ ಇಲ್ಲ, ನಾನು ಯಾವುದೋ ಶತ್ರುತ್ವವನ್ನು ಇಟ್ಟುಕೊಂಡು ಈ ವರದಿಯನ್ನು ಪ್ರಕಟ ಮಾಡ್ತಾ ಇಲ್ಲ, ಕೇವಲ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅನ್ನ ಮಾತ್ರ ನಾನು ಮುಂದಿಡ್ತಾ ಇದ್ದೀನಿ, ಇದರಲ್ಲಿ ಪರ್ಸನಲ್ ಆಗಿ ಯಾವುದೇ ವಿರೋಧ ಇಲ್ಲ ಅಂತ ಆರಂಭದಲ್ಲೇ ಬರೆದಿದ್ದಾನೆ. ಮುಂದುವರೆದು ಮೋತಿಲಾಲ್ ನೆಹರು ಅವರ 2 ಮದುವೆಯ ಬಗ್ಗೆ ಈ ವರದಿಯಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ನೆಹರು ಮತ್ತು ಎಡ್ವಿನಾ ರಿಲೇಶನ್ಶಿಪ್ ಬಗ್ಗೆಯೂ ಕೂಡ ಈ ವರದಿಯಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಸೋನಿಯಾ ಗಾಂಧಿ ಅವರ ಪರ್ಸನಲ್ ಲೈಫ್ ಬಗ್ಗೆಯೂ ಕೂಡ ಆಕ್ಷೇಪಾರ್ಹ ವಿಚಾರವನ್ನ ಬರೆಯಲಾಗಿದೆ. ಅವರಿಗೂ ಕೂಡ ಅಫೇರ್ ಇತ್ತು ಅನ್ನುವ ಅರ್ಥದಲ್ಲಿ ಈತ ವರದಿ ಪ್ರಕಟ ಮಾಡಿದ್ದಾನೆ. ಮಿತ್ರರೇ, ಇದೆಲ್ಲ ತೀರಾ ಆಕ್ಷೇಪಾರ್ಹವಾದಂತಹ ವಿಚಾರ, ನಾನು ಡೀಟೇಲ್ ಆಗಿ ನಿಮ್ಗೆ ಹೇಳೋದಕ್ಕೆ ಹೋಗೋದಿಲ್ಲ.
ಯಾಕೆಂದ್ರೆ ಈ ವರದಿಯ ಸತ್ಯಾಸತ್ಯತೆಯ ಬಗ್ಗೆ ಸಾಕಷ್ಟು ಅನುಮಾನಗಳಿದೆ. ಹೀಗಿರುವಂತಹ ಸಂದರ್ಭದಲ್ಲಿ ನಾವು ಈ ದೇಶದ ರಾಜಕಾರಣದಲ್ಲಿ ದೊಡ್ಡ ಹೆಸರಾಗಿರುವಂತಹ ಸೋನಿಯಾ ಗಾಂಧಿ ಅವರ ಬಗ್ಗೆ ನಾವು ಆ ರೀತಿಯಾಗಿ ದಾಖಲೆಗಳಿಲ್ಲದಂತಹ ವಿಚಾರಗಳನ್ನ ಚರ್ಚೆ ಮಾಡುವಂತಹದ್ದು ತಪ್ಪಾಗುತ್ತೆ. ಆದರೆ ರಾಹುಲ್ ಗಾಂಧಿ ಅವರ ಪರ್ಸನಲ್ ಲೈಫ್ ಬಗ್ಗೆ ಸಾಕಷ್ಟು ಆಕ್ಷೇಪಾರ್ಹವಾದಂತಹ ವಿಚಾರಗಳನ್ನ ಈ ವರದಿಯಲ್ಲಿ ಪ್ರಕಟಿಸಲಾಗಿದೆ. ಮುಖ್ಯವಾಗಿ ಈ ವರದಿಯಲ್ಲಿ ಸಲಾಹುದ್ದೀನ್ ಚೌಧರಿ ಹೇಳಿರೋದೇನು ಕೇಳಿದ್ರೆ, ರಾಹುಲ್ ಗಾಂಧಿ ಅವರ ಬಗ್ಗೆ ನಾನು ಅವರ ಸ್ನೇಹಿತರೊಂದಿಗೆ ಮಾತನಾಡಿ ಸಾಕಷ್ಟು ತಿಳಿದುಕೊಂಡಿದ್ದೀನಿ. ಅವರ ಸ್ನೇಹಿತರು ಹೇಳಿರೋದೇನು ಕೇಳಿದ್ರೆ, ರಾಹುಲ್ ಗಾಂಧಿ ಒಬ್ಬ ಸ್ನೇಹಮಯ ವ್ಯಕ್ತಿ, ಸ್ವಭಾವದಿಂದ ಅವರು ಧರ್ಮ ನಿರಪೇಕ್ಷವಾದಂತಹ ವ್ಯಕ್ತಿ, ಅಂದ್ರೆ ಅವರೊಬ್ಬ ಸೆಕ್ಯುಲರ್ ಲೀಡರ್, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಇದನ್ನು ಅವರ ಸಹಪಾಠಿಗಳೇ ಹೇಳಿದ್ದಾರೆ ಹೀಗಂತ ವರದಿಯಲ್ಲಿ ಹೇಳಲಾಗಿದೆ. ಜೊತೆಗೆ ರಾಹುಲ್ ಗಾಂಧಿ ಅವರಿಗೆ ದನದ ಮಾಂಸ ಅಂತಂದ್ರೆ ತುಂಬಾ ಇಷ್ಟ. ಅವರು ದನದ ಮಾಂಸದ ಖಾದ್ಯವನ್ನ ತುಂಬಾ ಇಷ್ಟಪಡ್ತಾರೆ. ಇದನ್ನ ಅವರ ಸ್ನೇಹಿತರೇ ನನಗೆ ಹೇಳಿದ್ದಾರೆ. ಜೊತೆಗೆ ರಾಹುಲ್ ಜೀವನ ಶೈಲಿ ಕಂಪ್ಲೀಟ್ ಆಗಿ ಪಾಶ್ಚಿಮಾತ್ಯ ಶೈಲಿಯನ್ನ ಹೋಲುತ್ತೆ. ಅವರು ಯಾವುದೇ ಕಾರಣಕ್ಕೂ ಕೂಡ ಭಾರತದ ಜೀವನ ಶೈಲಿಯನ್ನ ಇಷ್ಟಪಡೋದಿಲ್ಲ. ಅವರು ಕಂಪ್ಲೀಟ್ ಆಗಿ ಪಾಶ್ಚಿಮಾತ್ಯ ಜೀವನ ಶೈಲಿಗೆ ಒಗ್ಗಿಕೊಂಡಿದ್ದಾರೆ. ಅವರೊಬ್ಬ ಹಿಂದೂ ಆಗಿ ಉಳಿದಿಲ್ಲ. ಅವ್ರು ಯಾವತ್ತೂ ಕೂಡ ಹಿಂದೂ ಅಂತ ನನಗೆ ಅನಿಸಿಯೇ ಇಲ್ಲ ಅಂತ ಅವರ ಸ್ನೇಹಿತರೇ ನನಗೆ ಹೇಳಿದ್ದಾರೆ ಅಂತ ಹೇಳಿ ಸಲಾಹುದ್ದೀನ್ ಚೌಧರಿ ಈ ವರದಿಯಲ್ಲಿ ಬರೆದಿದ್ದಾರೆ. ಮಿತ್ರರೇ, ಇದಿಷ್ಟೇ ಆಗಿದ್ರೆ ದೊಡ್ಡ ವಿವಾದ ಏನಾಗ್ತಾ ಇರಲಿಲ್ಲ. ಇದಕ್ಕೆ ಮುಂದುವರೆದು ರಾಹುಲ್ ತನ್ನ ಜೀವನದಲ್ಲಿ ಯಾವತ್ತೂ ಕೂಡ ಹಿಂದೂ ಹುಡುಗಿಯರನ್ನ ಇಷ್ಟಪಟ್ಟೇ ಇಲ್ಲ, ಅಥವಾ ರಾಹುಲ್ ಗಾಂಧಿ ಜೀವನದಲ್ಲಿ ಬಂದು ಹೋದವರೆಲ್ಲರೂ ಕೂಡ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಹುಡುಗಿಯರು. ಬ್ಲಿಟ್ಸ್ ರಿಪೋರ್ಟ್ ಪ್ರಕಾರ ರಾಹುಲ್ ಗಾಂಧಿ ತನ್ನ ವಿದ್ಯಾರ್ಥಿ ಜೀವನದಲ್ಲಿ ಅನೇಕ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಹುಡುಗಿಯರ ಜೊತೆಗೆ ಶಾರ್ಟ್ ಟರ್ಮ್ ರಿಲೇಶನ್ಶಿಪ್ ಅನ್ನ ಹೊಂದಿದ್ರು. ರಾಹುಲ್ ಗಾಂಧಿ ಜೀವನದಲ್ಲಿ ಬಂದಂತಹ ಮೊಟ್ಟ ಮೊದಲ ಅಫೇರ್ ಯಾವುದು ಕೇಳಿದ್ರೆ ನುವಾಲಾ ಜಹೀರ್. ಇವರು ಮೂಲತಃ ಅಫ್ಘಾನಿಸ್ತಾನದವರು, ಅಫ್ಘಾನಿಸ್ತಾನದ ಮಾಜಿ ರಾಜನ ಮೊಮ್ಮಗಳು ಹೀಗಂತ ಬ್ಲಿಟ್ಸ್ ಪತ್ರಿಕೆಯ ವರದಿಯಲ್ಲಿ ಪ್ರಕಟ ಮಾಡಲಾಗಿದೆ. ಮೊಹಮ್ಮದ್ ದಾವೂದ್ ಪಶ್ತೂನಿಯಾ ಖಾನ್ ಇವರ ಮಗಳಾಗಿರುವಂತಹ ನುವಾಲಾ ಜಹೀರ್ ರಾಹುಲ್ ಗಾಂಧಿ ಜೊತೆಗೆ ಅಫೇರ್ ಅನ್ನ ಹೊಂದಿದ್ರು. ಫಾತಿಮಾ ಬೇಗಂ ಇವರ ತಾಯಿಯಾಗಿದ್ರು. ಮೊಹಮ್ಮದ್ ದಾವೂದ್ ಪಶ್ತೂನಿಯಾ ಖಾನ್ ರಾಯಲ್ ಅಫ್ಘಾನ್ ವಾಯುಸೇನಾದ ಎರಡನೇ ಲೆಫ್ಟಿನೆಂಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಫಾತಿಮಾ ಬೇಗಂ ಅಫ್ಘಾನಿಸ್ತಾನದ ವಿದೇಶಾಂಗ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಈ ಬಗ್ಗೆ I times ಸಹ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಅಂದ್ರೆ ನವಾಲಾ ಜಹೀರ್ ಜೊತೆಗೆ ರಾಹುಲ್ ಗಾಂಧಿ ಅಫೇರ್ ಇತ್ತು ಅಂತ ಹೇಳಿ I times ಕೂಡ ಸುದ್ದಿಯನ್ನ ಪ್ರಕಟ ಮಾಡಿತ್ತು. ಆನಂತರ ಅದನ್ನ ಅಳಿಸಿ ಹಾಕಲಾಗಿದೆ. ಸಂಡೇ ಗಾರ್ಜಿಯನ್ಸ್ ಅಲ್ಲೂ ಕೂಡ 2011ರಲ್ಲಿ ಈ ಸುದ್ದಿ ಪ್ರಕಟ ಆಗಿತ್ತು. ಆನಂತರ ಅದನ್ನು ಕೂಡ ಅಳಿಸಿ ಹಾಕಲಾಗಿದೆ. ರಾಜ್ಕುಮಾರಿ ನುಹಾಲಾ ಜಹೀರ್ ಅಫ್ಘಾನಿಸ್ತಾನದ ರಾಜನಾಗಿದ್ದಂತಹ ಮೊಹಮ್ಮದ್ ಜಹೀರ್ ಶಾ ಅವರ ಮೊಮ್ಮಗಳಾಗಿದ್ದಾಳೆ. 1933ರಿಂದ 1973ರವರೆಗೆ ಮೊಹಮ್ಮದ್ ಜಹೀರ್ ಶಾ ಅಫ್ಘಾನಿಸ್ತಾನದ ರಾಜ ಆಗಿದ್ದ. ಆತನ ಮೊಮ್ಮಗಳನ್ನ ರಾಹುಲ್ ಗಾಂಧಿ ಇಷ್ಟಪಟ್ಟಿದ್ರು. ಅವರಿಬ್ಬರ ರಿಲೇಶನ್ಶಿಪ್ ಕೂಡ ಇತ್ತು ಹೀಗಂತ ಈ ವರದಿಯಲ್ಲಿ ಹೇಳಲಾಗಿದೆ. ಜೊತೆಗೆ ಯಾಕೋಸ್ಕರವಾಗಿ ಇವರಿಬ್ರು ದೂರ ಆಗಿದ್ದಾರೆ ಅನ್ನೋದನ್ನು ಕೂಡ ಸಲಾಹುದ್ದೀನ್ ಚೌಧರಿ ತನ್ನ ವರದಿಯಲ್ಲಿ ಹೇಳಿದ್ದಾನೆ. ಅದೇನು ಕೇಳಿದ್ರೆ, ನುವಾಲಾ ಜಹೀರ್ ರಾಹುಲ್ ಗಾಂಧಿ ಅವರನ್ನ ತುಂಬಾ ಇಷ್ಟಪಡ್ತಾ ಇದ್ಲು. ಎಷ್ಟರ ಮಟ್ಟಿಗೆ ಅಂತಂದ್ರೆ ಆಕೆ ತನ್ನ ಇಸ್ಲಾಂ ಧರ್ಮವನ್ನ ಬಿಟ್ಟು ಕ್ರಿಶ್ಚಿಯನ್ ಧರ್ಮವನ್ನ ಅನುಸರಿಸೋದಕ್ಕೆ ಶುರು ಮಾಡಿದ್ಲು. ಇಟಲಿಯ ಸೋನಿಯಾ ಗಾಂಧಿ ನಿವಾಸ ಆಗಿರುವಂತಹ ಚೌಪೆಲ್ನಲ್ಲಿ ಪ್ರಾರ್ಥನೆಯನ್ನ ಕೂಡ ಸಲ್ಲಿಸ್ತಾ ಇದ್ಲು. ಅಷ್ಟರ ಮಟ್ಟಿಗೆ ಇವರ ಆತ್ಮೀಯತೆ ಇತ್ತು. ಇದನ್ನ ರಾಹುಲ್ ಸಹಪಾಠಿಗಳೇ ನನಗೆ ಹೇಳಿದ್ದಾರೆ.
ಹೀಗಂತ ಬ್ಲಿಟ್ಸ್ ವರದಿಯಲ್ಲಿ ಹೇಳಲಾಗಿದೆ. ಜೊತೆಗೆ ಇವರ ಸಂಬಂಧ ಯಾಕೆ ಕಿತ್ತೋಯ್ತು ಕೇಳಿದ್ರೆ, ನುವಾಲಾ ಜಹೀರ್ ಗರ್ಭವತಿಯಾಗಿದ್ಲು. ಈ ವಿಚಾರವನ್ನ ರಾಹುಲ್ ಗಾಂಧಿಗೆ ಹೇಳದಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ತುಂಬಾ ಕೋಪಗೊಂಡ್ರು, ಗರ್ಭಪಾತ ಮಾಡುವಂತೆ ಸೂಚನೆಯನ್ನ ಕೊಟ್ಟರು. ಇದರಿಂದ ನುಹಾಲಾ ಜಹೀರ್ ಸಾಕಷ್ಟು ಆಘಾತಕ್ಕೊಳಗಾಗಿದ್ಲು. ಹೀಗಾಗಿ ರಾಹುಲ್ ಗಾಂಧಿ ಜೊತೆಗೆ ಸಂಬಂಧವನ್ನ ಕಡಿದುಕೊಳ್ಳೋದಕ್ಕೆ ನಿರ್ಧಾರ ಮಾಡಿದ್ಲು. ನಂತರ ನುಹಾಲಾ ಜಹೀರ್ 2013ರಲ್ಲಿ ಈಜಿಪ್ಟ್ನ ರಾಜಕುಮಾರನಾಗಿರುವಂತಹ ಮೊಹಮ್ಮದ್ ಅಲಿ ಜೊತೆಗೆ ಈಕೆಯ ವಿವಾಹ ಆಗಿದೆ. ಇದನ್ನು ಅನೇಕ ಪತ್ರಿಕೆಗಳು ಕೂಡ ಸುದ್ದಿಯನ್ನು ಪ್ರಕಟ ಮಾಡಿದ್ವು, ಆದರೆ ಆ ಸುದ್ದಿಗಳನ್ನು ಅಳಿಸಿ ಹಾಕಲಾಗಿದೆ. ಹೀಗಂತ ಬ್ಲಿಟ್ಸ್ ಪತ್ರಿಕೆಯಲ್ಲಿ ಸಲಾಹುದ್ದೀನ್ ಚೌಧರಿ ಆರೋಪ ಮಾಡಿ ಬರೆದಿದ್ದಾನೆ. ಮಿತ್ರರ, ಇದಿಷ್ಟಕ್ಕೆ ನಿಲ್ಲೋದಿಲ್ಲ ಈತನ ಆರೋಪ. ಕೇಂಬ್ರಿಡ್ಜ್ ವಿವಿಯ ಕಾಲೇಜಿನಲ್ಲಿ ರಾಹುಲ್ ಗಾಂಧಿ ಓದ್ತಾ ಇದ್ದಂತಹ ಸಂದರ್ಭದಲ್ಲಿ ವಿರೋನಿಕ್ ಕಾಟೇಲಿ ಅನ್ನುವಂಥವರ ಜೊತೆಗೆ ರಾಹುಲ್ ಗಾಂಧಿ ಸಂಬಂಧವನ್ನ ಹೊಂದಿದ್ರು. ಅವ್ರ ಜೊತೆಗೆ ಅಫೇರ್ ಇತ್ತು. ಈಕೆ ಕೊಲಂಬಿಯಾದ ಅತ್ಯಂತ ಶ್ರೀಮಂತ ಕುಟುಂಬಕ್ಕೆ ಸೇರಿದಂತವಳು. ಇದನ್ನ ಸ್ವತಃ ರಾಹುಲ್ ಗಾಂಧಿ ಒಪ್ಕೊಂಡಿದ್ದಾರೆ ಅಂತ ಸಲಾಹುದ್ದೀನ್ ಚೌಧರಿ ತನ್ನ ವರದಿಯಲ್ಲಿ ಹೇಳಿದ್ದಾನೆ. ಅದ್ ಹೇಗೆ ಕೇಳಿದ್ರೆ, 2004ರಲ್ಲಿ Indian ಎಕ್ಸ್ಪ್ರೆಸ್ಗೆ ರಾಹುಲ್ ಗಾಂಧಿ ಒಂದು ಇಂಟರ್ವ್ಯೂ ಕೊಟ್ಟಿದ್ರು. ಬೃಂದಾ ಗೋಪಿನಾಥ್ ಆ ಇಂಟರ್ವ್ಯೂ ಅನ್ನ ನಡೆಸಿದ್ರು. ಆ ಸಂದರ್ಭದಲ್ಲಿ ವೆರೋನಿಕ್ ಕಾರ್ಟೇಲಿ ತನ್ನ ಗರ್ಲ್ ಫ್ರೆಂಡ್ ಅಂತ ರಾಹುಲ್ ಗಾಂಧಿ ಹೇಳ್ಕೊಂಡಿದ್ರು. ಹೀಗಂತ ಸಲಾಹುದ್ದೀನ್ ಚೌಧರಿ ಆರೋಪ ಮಾಡ್ತಾ ಇದ್ದಾನೆ. ಜೊತೆಗೆ ಈ ಲೇಖನದಲ್ಲಿ ಮುಂದುವರೆದು ಬರೆಯಲಾಗಿದೆ, ವೆರೋನಿಕ್ ಕಾಟೇಲಿ 1998ರಲ್ಲಿ ಸೋನಿಯಾ ಗಾಂಧಿ ತನ್ನ ಪ್ರಥಮ ರಾಜಕೀಯ ರ್ಯಾಲಿ ಮಾಡಿದಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಜೊತೆಗೆ ಕೂತ್ಕೊಂಡಿದ್ಲು. ಆ ಒಂದು ರ್ಯಾಲಿಯಲ್ಲಿ ವೆರೋನಿಕ್ ಕಾಟೇಲಿ ಕೂಡ ಭಾಗಿಯಾಗಿದ್ಲು. ಹೀಗಂತ ಈ ವರದಿಯಲ್ಲಿ ಆರೋಪ ಮಾಡಲಾಗಿದೆ. ಜೊತೆಗೆ ರಾಹುಲ್ ಗಾಂಧಿ ವಿದೇಶದಲ್ಲಿ ರಾಹುಲ್ ವಿಂಚಿ ಎನ್ನುವಂತ ಹೆಸರು ಬಳಸ್ತಾರೆ. ಅವರೆಲ್ಲೂ ಕೂಡ ರಾಹುಲ್ ಗಾಂಧಿ ಎನ್ನುವಂತ ಹೆಸರನ್ನ ಬಳಸೋದಿಲ್ಲ, ರಾಹುಲ್ ವಿಂಚಿ ಎನ್ನುವಂತ ಹೆಸರನ್ನ ಬಳಕೆ ಮಾಡ್ತಾರೆ. ರಾಹುಲ್ ಗಾಂಧಿ ಅವರಿಗೆ ಎರಡು ಹೆಸರಿದೆ ಅಂತ ಆರೋಪ ಮಾಡಲಾಗಿದೆ. ಜೊತೆಗೆ ವಿರೋನಿಕ್ ಕಾಟೇಲಿ ಕೂಡ ಜುವಾನಿತಾ ವಿಂಚಿ ಎನ್ನುವಂತ ಇನ್ನೊಂದು ಹೆಸರನ್ನ ಬಳಸ್ತಾರೆ. ಇವರಿಬ್ರು ಕೂಡ ಮದುವೆ ಆಗಿದ್ದಾರೆ. ಇವರಿಬ್ಬರಿಗೆ ಇಬ್ಬರು ಮಕ್ಕಳಿದ್ದಾರೆ. ನ್ಯೂ ಕ್ವಿಂಚಿ ಎನ್ನುವಂತ ಒಬ್ಬ ಮಗ, ಆತನಿಗೆ 19 ವರ್ಷ. ವಿನಿಕ್ ವಿಂಚಿ ಎನ್ನುವಂತಹ ಮಗಳು, ಆಕೆಗೆ 15 ವರ್ಷ. ಈ ಇಬ್ಬರು ಮಕ್ಕಳು ಕೂಡ ವಿರೋನಿಕ್ ಕಾಟೇಲಿ ಮತ್ತು ರಾಹುಲ್ ಗಾಂಧಿ ದಂಪತಿಗೆ ಹುಟ್ಟಿದಂತವರು. ಹೀಗಂತ ಈ ವರದಿಯಲ್ಲಿ ಆರೋಪ ಮಾಡಲಾಗಿದೆ. ಜೊತೆಗೆ ರಾಹುಲ್ ಗಾಂಧಿ ತನ್ನ ಮದುವೆಯನ್ನು ರಿಜಿಸ್ಟರ್ ಮಾಡಿಲ್ಲ, ಬದಲಾಗಿ ಮಕ್ಕಳಿಗೆ ವಿಂಚಿ ಎನ್ನುವಂತ ಸರ್ನೇಮ್ ಅನ್ನ ಕೊಟ್ಟಿದ್ದಾರೆ. ಇಬ್ಬರೂ ಮಕ್ಕಳು ಕೂಡ ದಾಖಲೆಗಳಲ್ಲಿ ವಿಂಚಿ ಎನ್ನುವಂತ ಸರ್ನೇಮ್ ಬಳಸ್ತಾರೆ. ಈ ವಿಂಚಿ ಸರ್ನೇಮ್ ಬಗ್ಗೆ ಸುಬ್ರಹ್ಮಣ್ಯಂ ಸ್ವಾಮಿ ಕೂಡ ಈ ಹಿಂದೆ ತನ್ನ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ರು. ಈ ಬಗ್ಗೆ ಭಾರತದಲ್ಲಿ ಅನೇಕ ವರದಿಗಳು ಕೂಡ ಪ್ರಕಟ ಆಗಿದ್ದಾವೆ ಅಂತ ಹೇಳಿ ಸಲಾಹುದ್ದೀನ್ ಚೌಧರಿ ತನ್ನ ವರದಿಯಲ್ಲಿ ಆರೋಪ ಮಾಡಿದ್ದಾನೆ. ಜೊತೆಗೆ ಲಾವಿಂಚಿ ಕಾಟೇಲಿ ಎನ್ನುವಂತಹ ಒಂದು ಕಂಪನಿ ಕೂಡ ಇದೆ. ಇದು ರಾಹುಲ್ ವಿಂಚಿ ಮತ್ತು ವಿರೋನಿಕ್ ಕಾಟೇಲಿಯ ಕಂಪನಿಯಾಗಿದೆ. ಆದರೆ ಇದಕ್ಕೆ ಯಾವುದೇ ದಾಖಲೆಗಳಿಲ್ಲ. ಇದು ಅನೇಕ ಮಾದಕ ವಸ್ತುಗಳ ಸಾಗಾಟದ ಆರೋಪದಲ್ಲಿ ಸಿಕ್ಕಿಬಿದ್ದಿದೆ ಈ ಕಂಪನಿ. ಇದರ ಮೇಲೆ ಸಾಕಷ್ಟು ಆರೋಪಗಳಿದ್ದಾವೆ. ಹೀಗಂತಲೂ ಕೂಡ ಈ ವರದಿಯಲ್ಲಿ ಪ್ರಕಟ ಮಾಡಲಾಗಿದೆ. ಮಿತ್ರರೇ, ಈ ರೀತಿಯಾಗಿ ಅನೇಕ ವಿಚಾರಗಳನ್ನ ರಾಹುಲ್ ಗಾಂಧಿಯವರ ಪರ್ಸನಲ್ ಲೈಫ್ ಬಗ್ಗೆ ಬರೆಯಲಾಗಿದೆ. ರಾಹುಲ್ ಗಾಂಧಿ ಅವರು ಈ ದೇಶಕ್ಕೆ ದೋಖ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿಗೆ ಆಲ್ರೆಡಿ ಮದುವೆ ಆಗಿದೆ. ಅವರು ಹೆಚ್ಚಾಗಿ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನ ಇಷ್ಟಪಡ್ತಾರೆ. ಅವರು ಯಾವತ್ತೂ ಕೂಡ ಹಿಂದೂ ಧರ್ಮವನ್ನು ಇಷ್ಟಪಡೋದಿಲ್ಲ. ಜೊತೆಗೆ ರಾಹುಲ್ ಗಾಂಧಿಗೆ ಹಿಂದೂ ಹುಡುಗಿಯರ ಜೊತೆಗೆ ಅಫೇರ್ ಕೂಡ ಇಲ್ಲ. ಅವರು ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಹುಡುಗಿಯರ ಜೊತೆಗೆ ಅಫೇರ್ ಅನ್ನ ಇಟ್ಕೊಂಡಿದ್ರು. ಜೊತೆಗೆ ವಿರೋನಿಕ್ ಕಾಟೇಲಿ ಎನ್ನುವಂತಹ ಹುಡುಗಿಯ ಜೊತೆಗೆ ಅವರ ಮದುವೆ ಆಗಿದೆ. ಅವರಿಗೆ ಮಕ್ಕಳು ಕೂಡ ಇದ್ದಾರೆ ಎನ್ನುವಂಥ ಆರೋಪಗಳನ್ನು ಮಾಡಲಾಗಿದೆ. ಮಿತ್ರರೇ, ಈ ಎಲ್ಲ ಆರೋಪಗಳು ಕೂಡ ನಿರಾಧಾರ.
ಅಂದರೆ ಯಾವುದೇ ಆಧಾರ ಇಟ್ಕೊಂಡು ಆರೋಪ ಮಾಡಿದ್ದಲ್ಲ. ಎಲ್ಲೋ ವರದಿ ಪ್ರಕಟ ಆಗಿತ್ತು, ಯಾವುದೋ ಒಂದು ಊಹೆ ಮೇಲೆ ವರದಿ ಪ್ರಕಟ ಆಗಿತ್ತು. ಇದೆಲ್ಲವುದನ್ನು ಆಧರಿಸಿಯೇ ನಾನು ರಿಪೋರ್ಟ್ ರೆಡಿ ಮಾಡಿರೋದಾಗಿ ಸಲಾವುದ್ದೀನ್ ಚೌಧರಿ ಹೇಳ್ಕೊಂಡಿದ್ದಾನೆ. ತನ್ನ ಬ್ಲಿಟ್ಸ್ ಅನ್ನುವಂಥ ಜರ್ನಲ್ನಲ್ಲಿ ಈ ಬಗ್ಗೆ ವರದಿ ಕೂಡ ಪ್ರಕಟ ಮಾಡಿದ್ದಾನೆ. ತುಂಬ ದೊಡ್ಡದಾದಂತಹ ವರದಿ. ಮಿತ್ರರೇ, ನೀವು ಕೂಡ ಬ್ಲಿಟ್ಸ್ ವೆಬ್ಸೈಟ್ಗೆ ಭೇಟಿ ಕೊಟ್ಟರೆ ಈ ವರದಿ ನಿಮಗೂ ಕೂಡ ಸಿಗುತ್ತೆ, ನೀವು ಕೂಡ ಓದಬಹುದು. ಇಂಗ್ಲೀಷ್ನಲ್ಲಿರುವಂತಹ ಈ ವರದಿ ಬಹಳ ಸುದೀರ್ಘವಾಗಿದೆ. ನಾನಿದರಲ್ಲಿ ಕೆಲವೊಂದಷ್ಟು ಆಕ್ಷೇಪಾರ್ಹ ವಿಚಾರಗಳೇನಿದಾವೆ, ರಾಹುಲ್ ಗಾಂಧಿಯವರ ಪರ್ಸನಲ್ ಲೈಫ್ ಬಗ್ಗೆ ಏನು ಹೇಳಿದಾನೆ ಅದನ್ನು ಮಾತ್ರ ನಿಮ್ಮ ಮುಂದಿಡುವಂತಹ ಪ್ರಯತ್ನ ಮಾಡಿದ್ದೀನಿ. ಮಿತ್ರರೇ, ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಇದು ಯಾವುದು ಸತ್ಯ, ಇದೆಲ್ಲದಕ್ಕೂ ದಾಖಲೆ ಇದೆ ಅಂತ ನಾನೆಲ್ಲೂ ಕೂಡ ಹೇಳ್ತಾ ಇಲ್ಲ. ಇದು ಬಾಂಗ್ಲಾದೇಶದ ಪತ್ರಕರ್ತ ಈ ಹಿಂದೆ ರಾಹುಲ್ ಗಾಂಧಿ ಮೇಲೆ ಒಮ್ಮೆ ಆರೋಪ ಮಾಡಿದ್ದ. ತಾರಿಕ್ ರೆಹಮಾನ್ ಮತ್ತು ರಾಹುಲ್ ಗಾಂಧಿ ಭೇಟಿಯಾಗಿದ್ರು. ಬಾಂಗ್ಲಾದೇಶದಲ್ಲಿ ಈ ಎಲ್ಲ ದೊಂಬಿ ಘರ್ಷಣೆ ಗಲಾಟೆ ಆಗೋದಕ್ಕೆ ರಾಹುಲ್ ಗಾಂಧಿ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು ಅಂತ ಇದೇ ಸಲಾಹುದ್ದೀನ್ ಚೌಧರಿ ಆರೋಪ ಮಾಡಿದ್ದ. ಈಗ ಮುಂದುವರೆದು ರಾಹುಲ್ ಗಾಂಧಿ ಅವರ ಪರ್ಸನಲ್ ಲೈಫ್ ಬಗ್ಗೆ, ಅವ್ರಿಗೆ ಅಫೇರ್ ಇದೆ, ಅವ್ರಿಗೆ ಮಕ್ಕಳಿದ್ದಾರೆ, ಇದನ್ನೆಲ್ಲ ಈ ದೇಶದ ಜನರ ಮುಂದೆ ರಾಹುಲ್ ಗಾಂಧಿ ಮುಚ್ಚಿಟ್ಟಿದ್ದಾರೆ ಅಂತ ಹೇಳಿ ಈತ ಒಂದು ವರದಿ ಪ್ರಕಟ ಮಾಡಿದ್ದಾನೆ. ಇದು ಈಗ ಕೆಲ ಭಾರತದ ಮಾಧ್ಯಮಗಳಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಇದರ ಸತ್ಯಾಸತ್ಯತೆಯನ್ನ ನಿಮಗೆ ಬಿಡ್ತೀನಿ, ನೀವೇ ಯೋಚನೆ ಮಾಡಿ. ಮಿತ್ರರೇ, ಈ ವರದಿಯ ಬಗ್ಗೆ ನೀವೇನು ಹೇಳ್ತೀರಿ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಹಾಗೆ ನಿಮಗೆ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ನಿಮ್ಮ ನೆಚ್ಚಿನ Samskara Sourabha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ಅಪ್ಡೇಟ್ಗಳ ನೋಟಿಫಿಕೇಷನ್ಗಾಗಿ.